ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೀವು ನಿಮ್ಮ ಮನೆಯೊಳಗೆ ಯಾವ ಥರ ಆಚರಣೆ ಮಾಡ್ತೀರಿ, ನಿಮ್ಮ ಮನೆಯೊಳಗೆ ಹಬ್ಬ ಯಾವ ಥರ ಮಾಡಿದ್ರಿ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸ್ರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ನಮ್ಮಂಥ ಸಣ್ಣ ಯೂಟ್ಯೂಬರನ್ನು ನೀವು ಬೆಳೆಸ್ಬೇಕಂತ ನಾನು ದಯವಿಟ್ಟು ಕೇಳತ್ತೀನಿ. ಈಗ ಬರ್ರಿ, ಕತೆ ಶುರು ಮಾಡೋಣ. ಕಾವೇರಿ, ಬನ್ನಿರಿ ಅತ್ತೇರ. ಎಷ್ಟೊತ್ತು ಕಾವೇರಿ ರೆಡಿ ಆಗೋದು? ಏರ್ಕೆ ಟೈಮ್ ಆಗತಿ. ಬಡ ಬಡ ಹಾಲು ಹೋಗ್ಕೊಂಬರ್ ಬಾ. ಎಲ್ಲ ಸಜ್ಜು ಮಾಡಿ ಇಟ್ಟೇನು ನೋಡು. ತಡಿ, ಏನೇ ಇಟ್ಟೇನು ಹೇಳ್ತಾನೆ ನಿಂಗೆ. ಅಳ್ಳಿಟ್ಟು ಉಸುಳಿ ಇಟ್ಟೇನಿ, ಆಮೇಲೆ ಅಳ್ಳು ಇಟ್ಟೇನಿ. ಅಳ್ಳು ಹಾಕ್ಬೇಕು ಮುಂದೆ ಮುಂದೆ 5 ಗುಂಪಿ ಹಾಕು. ಆಮೇಲೆ ಎಲಿ ಬೆಟ್ಟ ಇಟ್ಟೇನಿ, ಹಂಗ್ನೂಲು, ಕಡ್ಲಿ ಸರ, ಆಮೇಲೆ ಕೊಬ್ಬರಿ ಬಟ್ಟಲ್ದಾಗ ಬೆಲ್ಲದ ಹಚ್ಚಿಟ್ಟೇನಿ, ಹಾಲು ಇಟ್ಟೇನಿ. ನೀನು ಇನ್ನೊಂದು ಅರ್ಶಿನ ಕುಂಕುಮ ತಗೋ. ಇದನ್ನ ಮಾಡು, ಹೂ ತಗೋ. ಏನ ತಗೊಂಡೆ ಇವ್ರಿಗೆ ಹೇಳೇನಲ್ಲಿ ಪ್ರೇಮ ಅವ್ರಿಗೆ, ಅದು ಅವ್ರ ಜೊತೆ ಹೋಗಿ ಬರ್ಬಾ, ನಡಿ, ಹಾಕಿ ಬರ್ಬಾ ಹಾಲು. ಒಲ್ರಿ ಅತ್ಯಾರ, ನೀವು ಬರ್ರಿ. ಅವ್ರು ದೊಡ್ಡವ್ರ ಅಕ್ಕಾರ, ನೀವು ಇದ್ರ ನಂಗೆ ಬಗೆ ಹರಿತೈತಿ, ನೀವೇ ಬರ್ರಿ. ಹೋಗಿ ಬರ್ಬಾರ ಯವ್ವ, ನನ್ನ ಕಾಲು ನೋಸಾತವು. ಆಯ್ತು ನಡಿ, ಹೋಗಿ ಬರೋಣ. ಹೂವಿನ ಬುಟ್ಟಿ ಅಲ್ಲಿ ಟೇಬಲ್ ಮ್ಯಾಗ ಇಟ್ಟೇನ್ ನೋಡ, ತೊಂಬಂದು ಎಷ್ಟು ಇಟ್ಕೋ ಅದ್ರಾಗ. ಹ್ಞೂ ರೀ ಅತ್ತೀರ, ಇನ್ನೂ ರೆಡಿ ಆಗ್ಯಾರ ಇಲ್ರಿ ಅವರು? ಪ್ರೇಮಕ್ಕರು ಆಗಲ್ಲ ರೆಡಿ ಆಗ್ಯಾಳಕಿ, ನಾವಂದ ಇನ್ನೂ ಆಗಿದ್ದಿಲ್ಲ. ಪ್ರೇಮ, ಬಾರೆ.
ಶಾಂತಕ್ಕ, ಬನ್ನಿವ, ರೆಡಿಯಾಗಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡೇನು, ಬನ್ನಿ ಬನ್ನಿ, ನಡ್ರಿ. ಹಾಂ ಶಾಂತಕ್ಕ, ಹೋಗುಣ. ಯವ್ವ, ಎಷ್ಟು ದೌಡ್ ಬಂದು ಹಾಲು ಎರ್ದು ಹೋಗಾರ ನೋಡಿ ಯವ್ವ ಮಂದಿ.
ಏ ವಾ, ಮುಂಜಾನೆ ನಾನೇನೋ ಒಳಗೆ ಕೆಲಸ ಮಾಡಕತ್ತಿದ್ನಿ. ಆರಂದ್ರ ಹೋಗಾರ ಮೂಲಿ ಮನೆ ಅಂಕವರು ಅಷ್ಟ್ರು.
ಅಯ್ಯೋ, ಬರ್ತನಕ ನಿದ್ದೆನೇ ಮಾಡಿಲ್ಲೇನು?
ಏರ್ಕೆ ಸತ್ತಕತ್ತೆ, ಬ್ಯಾಸ್ರಕತ್ತ ಅಂತೇಳಿ. ನಡ್ರಿ, ನಾವು ಬಡ ಬಡ ಮಾಡೋಣ.
ಶಾಂತಕ್ಕ, ನೀನೇ ಹೇಳುವ ಯವ್ವ ಮಾಡೋದು. ನಾವು ನೀ ಹೆಂಗೆ ಹೇಳ್ತಿ ಹಂಗೆ ಮಾಡ್ಕೊತ ಹೋಗ್ತೀವಿ.
ಹಾಂ, ಹೇಳ್ತೀನಿ ನಾನು. ಇದನ್ನ ನೀರು ಹಾಕಿ ಮೊದ್ಲ ಸ್ವಲ್ಪ ನೀರು ಚುಮ್ಕಿಸಿ ತೊಳೀರಿ.
ಹ್ಞೂ, ಚಿಮ್ಕಿಸಿದ್ವಿ ಶಾಂತಕ್ಕ.
ಕಾವೇರಿ, ನೀನು ಹಾಕಿದಾವ ನೀರು? ಹ್ಞೂ ರೀ ಅತ್ತೆರ, ನೀರು ಹಾಕಿ ತೊಳೆದೇರಿ. ಅರ್ಶಿನ ಕುಂಕುಮ ಏರಿಸ್ರಿ. ಹಾಂ ರೀ ಅತ್ತೆರ, ಅರ್ಶಿನ ಕುಂಕುಮ ಏರ್ಸಿದ್ನಿ ರೀ.
ಕಾವೇರಿ, ನಾನು ನೋಡ್ಕೊಡೆ ಯಾವಾಗ ಕುಕ್ಮದ್ದು ತಂದೆ ಇಲ್ಲ ನಾನು.
ತಗೋರಿ ಅಕ್ಕಾರ.
ಹ್ಞೂ, ಅರ್ಶಿನ ಕುಂಕುಮ ಹಚ್ಚಿದ್ವಿ ಶಾಂತಕ್ಕ.
ಹಂಗೆ ನೂಲು ಹಾಕ್ರಿ ಈಗ. ಹ್ಞೂ ರೀ ಅತ್ತೆರ, ಹಾಕಿದ್ವಿ ರೀ. ಕಡ್ಲಿ ಸರ ಹಾಕ್ರಿ.
ಹ್ಞೂ ಶಾಂತಕ್ಕ, ಹಾಕಿದ್ವಿ.
ಹೂ ಏರಿಸ್ರಿ. ಎರ್ಸಿದ್ರ ಇದನ್ನ ಮಾಡ್ರಿ ಈಗ. ಮುಂದೆ 5 ಗುಂಪಿ ಅಳ್ಳ ಹಾಕ್ರಿ.
ಹ್ಞೂ ಶಾಂತಕ್ಕ, ಅಳ್ಳು ಹಾಕಿದ್ವಿ.
ಅಡಿಕೆ ಎಲ್ಲಿ ತಂದಿರಲ್ಲ ನೀಡ್ರಿ. ಹಾಲು ಒಯ್ದು ನೈವೇದ್ಯ ಮಾಡಿಬಿಟ್ರಿ. ಕೊಬ್ಬರಿ ಬಟ್ಲ ಏನು ತಂದಿರಲ್ಲ, ಅದ್ರಾಗ ಬೆಲ್ಲದ ಹಚ್ಚಿ ಹಾಕ್ರಿ, ಹಾಲು ಹಾಕ್ರಿ, ಹಾಲು ಹೊಯ್ರಿ ಈಗ. ಹ್ಞೂ, ಹೊಯ್ರಿ ಈಗ. ದೇವ್ರ ಪಾಲ್, ದಿಂಡ್ರ ಪಾಲ್, ನನ್ನ ಗಂಡನ ಪಾಲ್, ನನ್ನ ಪಾಲ್, ನನ್ನ ಮಗನ ಪಾಲ್, ನಮ್ಮ ಅತ್ತಿ ಪಾಲ್, ನಮ್ಮ ಮಾವನ ಪಾಲ್, ನಮ್ಮ ಅವನ ಪಾಲ್, ನಮ್ಮ ಅಪ್ಪನ ಪಾಲ್, ಎಲ್ಲಾರ ಪಾಲು ಎಲ್ಲ ಒಳ್ಳೇದು ಮಾಡಪ್ಪ ನಾಗಪ್ಪ.
ದೇವ್ರ ಪಾಲ್, ದಿಂಡ್ರ ಪಾಲ್, ನನ್ನ ಗಂಡನ ಪಾಲ್, ನನ್ನ ಪಾಲ್, ನನ್ನ ಮಗನ ಪಾಲ್, ನಮ್ಮ ಅತ್ತಿ ಪಾಲ್, ನಮ್ಮ ಮಾವನ ಪಾಲ್, ನಮ್ಮ ಅವ್ವನ ಪಾಲ್, ನಮ್ಮ ಅಪ್ಪನ ಪಾಲ್, ನಮ್ಮ ಅಕ್ಕ ತಂಗಿ ತಮ್ಮ ಎಲ್ಲಾರ ಪಾಲು ಎಲ್ಲ ಒಳ್ಳೇದು ಮಾಡಪ್ಪ ನಾಗಪ್ಪ.
ಹ್ಞೂ, ಹಾಲು ಒಯ್ದ್ರೆ ನೈವೇದ್ಯ ಅಂತಂದ್ರೆ ಅಲ್ಲಿ ಗಳಿಟ್ಟು ಉಸುಳಿ ಅದನ್ನ ಇಟ್ಟು ಇದನ್ನ ಮಾಡಿ ಉದನ್ ಕಡೆ ಬೆಳಗ್ಗೆ ಬಿಡ್ರಿ. ಎಲ್ಲ ಒಳ್ಳೇದು ಮಾಡಪ್ಪ ನಾಗಪ್ಪ.
ಎಲ್ಲ ಒಳ್ಳೇದು ಮಾಡಪ್ಪ. ನೈವೇದ್ಯಂ ಸಮರ್ಪಯಾಮಿ.
ತಡಿ ಶಾಂತಕ್ಕ, ಇವನು ಉದ್ದಂಗಡಿ ಕಡೆ ಚೂಸ್ತೀನಿ. ಕುಂದ್ರಿ ಒಂದಿಟ್ಟೆ ಶಾಂತಕ್ಕ, ಆಮೇಲೆ ಹೋಗೋಣ, ಒಂದು 2 ನಿಮಿಷ ಕುಂದ್ರಿ. ಶಾಂತಕ್ಕ, ಇವನು ಕೊಬ್ಬರಿ ಬಟ್ಲ ಏನು ಮಾಡೋದು?
ಇವನ್ನ ಬೋಲ್ ಬಗರಿ ಮಾಡ್ತಾರಲ್ಲ, ನಾ ಹುಡುಗರಿಗೆ ಆಡಾಕ ಬೋಲ್ ಬಗರಿ ಅದು ಮಾಡೋದು.
ಹ್ಞೂ, ಹೌದು ನೋಡಿ ಶಾಂತಕ್ಕ. ಕೆಲಸ ಎಲ್ಲ ಆಗಿತ್ತನ ಕಾವೇರಿ?
ಹ್ಞೂ ರೀ, ಆಗಿತ್ತು ನೋಡ್ರಿ. ನಿಮ್ದು ಆಗಿತ್ರಿ?
ಹ್ಞೂ, ಆಯ್ತವ, ಹೋಗಿ ಮಾಡ್ಬೇಕು. ಇನ್ನೊಂದು ಎರಡು ಬಾಂಡೆ ಅದಾವ, ಮಾಡ್ಬೇಕು ನೋಡು.
ಎಷ್ಟು ತಗೊಂಡು ಬಂದಾರ ನೋಡಿ ಇವೆಲ್ಲರೂ. ಮತ್ತೆ ಹಾಲು ಹೋದಾಗ ಹೋಗ್ಯಾರ ನೋಡು ಮಂದಿ.
ಹ್ಞೂ ಯವ್ವ, ನಾನು ಹೊರಗೆ ಯಾರು ಕಾಣ್ಲಾರ್ದಕ್ಕೆ ನಾವು ಮೊದ್ಲಕ್ಕೆ ಬಿಡು ಹೊಂಟದ್ದು ಅಂತ ನಾ ಮಾಡೇನಿ ನೋಡ ಶಾಂತಕ್ಕ. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಮನೆಯೊಳಗೆ ನೀವು ಹೆಂಗೆ ಆಚರಣೆ ಮಾಡಿದ್ರಿ ಅನ್ನೋದನ್ನು ಒಂದು ಕಾಮೆಂಟ್ಸ್ ಮೂಲಕ ತಿಳಿಸಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡಾಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ಬೇಕಂತ ಕೇಳಾಕತ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತಂತಂದು ತಿಳಿಸ್ರಿ. ನೀವು ಯಾವ ಥರ ವಿಡಿಯೋ ಮಾಡ್ಬೇಕನ್ನೋದು ಕಮೆಂಟ್ ಮೂಲಕ ತಿಳಿಸ್ಬೋದು. ನಾವು ಅದೇ ಥರ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ ಮುಂದಿನ ಕಥೆಯೊಂದಿಗೆ ಮತ್ತೆ ಸಿಗ್ತೀವಿ. ನಮಸ್ಕಾರ.